ಅದೇ ರೀತಿಯ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಸಿಗ್ತಾರೆ ಈಗ ಪ್ರಯತ್ನವನ್ನ ಊಟ ಕಮಿಷನರ್ ಬಂದ ಪ್ರಯತ್ನ ಮಾಡ್ತಾ ಇದ್ದಾರೆ ನಾನು ಆಫೀಸರ್ಸ್ ಬಗ್ಗೆ ನಾನು ಸಾಮಾನ್ಯವಾಗಿ

நூரா ஒூபாய் நூற ஐந்து ரூபாய் கம்மி பார்க்க ಹಂಗೆ ಇವರು ಒಂದೊಂದು ಆಪ್ಷನ್ ಇಟ್ಟು ಬೇಸ್ ಪ್ರೈಸ್ ಈ ಬೇಸ್ ಪ್ರೈಸ್ ಮೇಲೆ ನೀವು ಎಷ್ಟು ಕೊಡ್ತೀಪ ನೀ ಎಷ್ಟು ಕೊಡ್ತೀಪ ನೀ ಎಷ್ಟು ಕೊಡ್ತೀನಿ ಎಫಿಶಿಯಂಟ್ ಇದ್ದಾನೋ ಇಲ್ಲೋ ಅಥವಾ ಅವ್ರಿಗಿಂತ ಹೇಗೆ ಕೆಲಸ ಮಾಡಿದ್ದಾನೆ ಅಂತ ಏನ್ ನೋಡಿದ್ರೆ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಅಂದ್ರೆ ಇಲ್ಲಪ್ಪ ನೆಕ್ಸ್ಟ್ ಸವಾಲ್ ಅಂತ ಆ ನೆಕ್ಸ್ಟ್ ಸವಾಲ್ ನಾವು ಎರಡು ನೂರು ಕೆಲಸ ಎರಡು ನೂರು ರೂಪಾಯಿ ಕೊಡ್ತೀವಿ ಆ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳು ಮತ್ತು ತಿರುಗಿದ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತೀವಿ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಬಂದಿರುವಂತ ಎಲ್ಲ ಅವ್ರ ಜೊತೆಗೆ ಅವರು ಕಲೆಕ್ಷನ್ ನೀಡ್ತಾರೆ ಯಾಕಂದ್ರೆ ಅವರು ಕಳಿಸ್ಬೇಕಲ್ಲ ಅಧಿಕಾರಗಳು ತಪ್ಪಂತ ಹೇಳಿದ್ರೆ ಈ ವ್ಯವಸ್ಥೆಯನ್ನ ನಿರ್ಮಾಣ ಕಾಣ್ತಾರಂತ ಕಾಂಗ್ರೆಸ್ ಪಾರ್ಟಿ